ಈಗ ಮೊನ್ನೆ ಇದಕ್ಕೆ ಇವರು ಯಾರು Colour Kannada TV ಅವರು
ಪುನೀತ್ ರಾಜ್ಕುಮಾರ್ ಹೆಸರಿನ ಕಲರ್ಸ್ ಕನ್ನಡಿಗ ಪ್ರಶಸ್ತಿ ಪಡೀತಿರೋ ಗಟ್ಟಿಗಿತ್ತಿ Guramma Sankinmath.
ಪುನೀತ್ ರಾಜ್ಕುಮಾರ್ ಅವನ ಸ್ಮರಣಾರ್ಥಕವಾಗಿ ಇದು ದೊಡ್ಡದು ಇದನ್ನ ಮಾಡ್ಯಾರ.
ಹ್ಮ್ ಹಾ.
ಲವ್ ಮಾಡ್ರಿ, ನಾ ಬೇಡ ಅನ್ನೋದಿಲ್ಲ, ಆದ್ರೆ ನಿಮ್ಮ ಮನ್ಯಾಗೂ ಒಪ್ಬೇಕು, ಅವ್ರ ಮನ್ಯಾಗೂ ಒಪ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ನೂರ ಹದಿನಾರ ಹದಿನೆಂಟು ಪ್ರಶಸ್ತಿ ಬಂದವ. ನನಗಾಗ ನೋಡಿ ಇನ್ನೊಬ್ಬರಿಗೆ ಆಗಬಾರ್ದು. ನಾ ಬಾಲ್ಯ ಎರಡು ನೂರು ತಡೆಗಟ್ಟಿನಿ. ಮೊಬೈಲ್ ಬೇಕು ಈಗಿನ ಇದ್ರಾಗ, ಅದನ್ನ ಎದಕ್ಕೆ ನಾವು ಉಪಯೋಗ ಮಾಡ್ಬೇಕು, ಎಷ್ಟು ಉಪಯೋಗ ಮಾಡ್ಬೇಕು.
ಹ್ಮ್ ಬೇಕು. ಅದಕ್ಕಷ್ಟ ಅಷ್ಟಕ್ಕೆ ಹ್ಮ್
ಮಹಿಳೆಯರಿಗೆ ಹೇಳ್ತೀನಿ, ಕಲಿತ ನಾರಿ ಮನೆಗೆ ಉಪಕಾರಿ. ಅದು ಈಗ ಯುವಕ ಯುವತಿಯರು ಒಂದು ಎರಡು ಮೂರು ನಾಲ್ಕು ಗ್ರಹ ಪಂಚಬಂಧನ ಸಾಕು.
ಹ್ಮ್ ಹ್ಮ್
ಐದು ಆರು ಏಳು ಎಂಟು ಅಲ್ಲಿ ಜ್ಞಾನದ ಗಂಟು ಕಟ್ಟು.
ಹ್ಮ್
ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಅಲ್ಲಿ ಅವಗುಣಗಳ ಎರಡು.
ಹ್ಮ್
ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಕಾಮ ಕ್ರೋಧ ಗುಣಗಳು ಆರು.
ಹ್ಮ್
ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನಾವು ಹುಟ್ಟಿ ಬಂದದ್ದು ತಪ್ಪು. ಇಪ್ಪತ್ತು ವರ್ಷ ಎಲ್ಲ ಮುಗಿಸೇ ಬಿಡ್ತಾರೆ.
ಹೌದು.
ಅದಕ್ಕೆ ಹೇಳ್ತೀನಿ ನಾನು, ಇದಕ್ಕೆ ಕಾರ್ಯಕ್ರಮಕ್ಕೆ ಹೋದಾಗ
ಹ್ಮ್ ಹ್ಮ್
ಈ ಹದಿನಾರು ವರ್ಷದಾಗ ಯಾರು ಗೆದ್ದಿದ್ದೀರಿ ಮುಂದೆ ನೀವು ಸಮೃದ್ಧಿ.
ಹ್ಮ್ ಹ್ಮ್
ಅದಕ್ಕೆ ಯುವಕ ಯುವತಿಯರಿಗೆ ಭಾಳ ಹೇಳ್ತೀನಿ, ಲವ್ ಮಾಡ್ರಿ, ನಾ ಬೇಡ ಅನ್ನೋದಿಲ್ಲ, ಆದ್ರೆ ನಿಮ್ಮ ಮನ್ಯಾಗೂ ಒಪ್ಬೇಕು, ಅವ್ರ ಮನ್ಯಾಗೂ ಒಪ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮುಂದಿನ ಮಕ್ಕಳಿಗೆ ನೀವು ಹಡೆದಂಥ ಮಕ್ಕಳಿಗೆ ತೊಂದರೆ ಬರಬಾರ್ದು ಜಾತಿ ಒಳಗೆ ಅಂತ ಮಾಡ್ರಿ.
ಹ್ಮ್ ಹೌದು. ಹ್ಮ್
ಹಾಂ, ಆದ್ರೆ ಏನಾರ ಮಾಡಿ ಅವರು ಒಪ್ಪುದಿಲ್ಲ, ಇವರು ಒಪ್ಪ ಗಾಡಿ ಹಳಿಗೆ ಬಿದ್ದು ಸತ್ತು ಹೋಗ್ಬೇಡ್ರಿ.
ಅಂದ್ರೆ ನೀವು ಹೇಳುದು ಅಂತರ್ಜಾತಿ ಬ್ಯಾಡ ಅಂತೀರಿ, ನಿಮ್ ನಿಮ್ ಜಾತಿ ಒಳಗ ಮಾಡ್ರಿ.
ಅಲ್ರಿ, ಯಾವ ಜಾತಿನ ಇರ್ಲಿ, ಆದ್ರೂ ತಾಯಿ ಎರಡು ಮನೆಯವರು ಒಮ್ಮತ ಇರ್ಬೇಕು.
ಹ್ಮ್. ಹ್ಮ್ ಒಮ್ಮತ ಇರ್ಬೇಕು.
ಅಂದ್ರೆ ಅಲ್ಲಿ ಸಮಸ್ಯೆ ಬರುದಿಲ್ಲ.
ಬರುದಿಲ್ಲ. ಬರುದಿಲ್ಲ.
ಇವತ್ತು ಯಾವ ಜಾತಿಯವ್ರು ಯಾವ ಒಂದೇ ಒಬ್ರವ್ರು ಸರ್ಕೋಬೇಕಲ್ಲ ಮತ್ತೆ.
ಹ್ಮ್ ಸರ್ಕೋಬೇಕು. ಹೌದು ಹೌದು
ಹ್ಮ್ ಈ ಮೊಬೈಲ್ ಬಂದಿಂದ ಭಾಳ ಇದು ಹೆಚ್ಚಾಗಿ.
ಹೌದು, ಕೆಟ್ಟದ್ದೆ.
ಹ್ಮ್ ಮೊ ಮೊಬೈಲ್ ಬಂದೈತಿ, ಮಂದಿ ಮನಸ್ಸ ಕೆಡಿಸೈತಿ. ಮೊಬೈಲ್ ಬಂದೈತಿ, ಮಂದಿ ಮನಸ್ಸ ಕೆಡಿಸೈತಿ. ರೊಕ್ಕ ಕೊಟ್ಟು ಮಾತಾಡುವುದು ಬಂದ ಬಿಟ್ಟೈತಿ. ಮೊಬೈಲ್ ಬಂದೈತಿ, ಮಂದಿ ಮನಸ್ಸ ಕೆಡಿಸೈತಿ. ಇಲ್ಲೇ ಇದ್ದು ಮುಂಬೈದಾಗ ಅದೀನಂತ ಹೇಳ್ತೈತಿ. ಇಲ್ಲೇ ಇದ್ದು ಮುಂಬೈದಾಗ ಅದೀನಂತ ಹೇಳ್ತೈತಿ. ಸುಳ್ಳು ತೆಗಲು ಹೇಳಕ ಬಾಳ ಅನುಕೂಲ ಮಾಡಿ ಕೊಟ್ಟೈತಿ.
ಮೊಬೈಲ್ ಬಂದೈತಿ, ಮಂದಿ ಮನಸ್ಸ ಕೆಡಿಸೈತಿ. ಏನ್ ಹೇಳ್ತೀನಿ, ಮೊಬೈಲ್ ಬೇಕು ಈಗಿನ ಇದ್ರಾಗ.
ಹೌದು, ಕರೆ. ಹ್ಮ್ ಬೇಕು.
ಅದನ್ನ ಎದಕ್ಕೆ ನಾವು ಉಪಯೋಗ ಮಾಡ್ಬೇಕು, ಎಷ್ಟು ಉಪಯೋಗ ಮಾಡ್ಬೇಕು ಅಷ್ಟೇ ಉಪಯೋಗ ಮಾಡ್ಬೇಕು.
ಅದಕ್ಕಷ್ಟ ಅಷ್ಟಕ್ಕೆ. ಹ್ಮ್
ಈಗ ಮಕ್ಕಳು ಅಭ್ಯಾಸ ಮಾಡುವಾಗ ಟಿ ಗಾಡಿ ಹೊದಿನ ಟಿಕೆಟ್ ಸಿಗುದಿಲ್ಲ.
ಹ್ಮ್ ಸಿಗೋದಿಲ್ಲ.
ಯಾವ ಟೈಮ್ದಾಗ ಏನು ಕಲಿಬೇಕು ಅನ್ನೋದು ಒಂದು ಹಿಂದೆ ಹೇಳ್ತೀನಿ ಅವ್ರಿಗೆ.
ಹಾ, ಹೇಳ್ರಿ.
खरगोश ने टहाका मारकर कछुए से क्या बोला?
ಹ್ಮ್
खरगोश ने टहाका मारकर कछुए से बोला, तू रेंग रेंग कर धीरे धीरे चलता है, मैं हवा की तरह उड़ता हूँ, भला मेरा तेरा क्या सा.
ಹ್ಮ್
ಅಂದ್ರೆ ಆಮೆ ಹೋಗಿ ಇದಕ್ಕೆ ಬಾಯಿ ದಂಡಿ ಕುಂತಿತ್ತು.
ಹ್ಮ್
ಇದು ಗಾಸ್ಪರ್ ಲೇಟ್ಗೈ ಉಷಾಗ ಗಹರಿನಿಂದಗಾಯ್ ಗಾಡುವ ನಿದ್ರೈತಿ ಹಿಕ್ಕಟ್ ಎದ್ದು ನೋಡ್ಸತಿ ನಾನು ಅಂತ ಉತ್ಲೆ ಆಯ್ತು ಮುಂದೆ ಹೋಗಿ ಕುಂತಿದ್ದೆ.
ಹ್ಮ್ ಮುಂದೆ ಹೋಗುದು.
ಶಹರಿನಿಂದ ಆಗ ಇದಕ್ಕೆ ನಾಟಿಗೆ ಬಂತು ಯಾರಿಗೆ ಮಲಕ.
ಹಾ, ಮಲಕ.
ಅಂದ್ರೆ इस पाठ से क्या शिक्षा मिलती है, ಯಹ ಆರಾಮ್ ಹರಾಮ್ ಹೈ.
ಹಾ
ಬರೀ ಟಿ ವಿ ನೋಡಿದೆ ಕುಡ್ಕೊಂತ ಹೋದೆ ಅದನ್ನ ಮಾಡಿದೆ ಅಂದ್ರೆ ಬರುದಿಲ್ಲ.
ಹ್ಮ್
ಯಾವ ಟೈಮ್ದಾಗ ಏನು ಕಲಿಬೇಕು, ವೇಳೆ ವ್ಯರ್ಥ ಮಾಡಬಾರ್ದು ಅಂತ ಮಕ್ಕಳಿಗೆ ಹೇಳುತ್ತೇನೆ ನಾನು.
ಹಾ, ಹೌದು ಮಾತು.
ಏನು ಈಗ ಮೊನ್ನೆ ಇದಕ್ಕೆ ಇವರು ಯಾರು Colour Kannada TV ಅವರು
ಪುನೀತ್ ರಾಜ್ಕುಮಾರ್ ಹೆಸರಿನ ಕಲರ್ಸ್ ಕನ್ನಡಿಗ ಪ್ರಶಸ್ತಿ ಪಡೀತಿರೋ ಗಟ್ಟಿಗಿತ್ತಿ Guramma Sankinmath.
ಪುನೀತ್ ರಾಜ್ಕುಮಾರ್ ಅವನ ಸ್ಮರಣಾರ್ಥಕವಾಗಿ ಇದು ದೊಡ್ಡದು ಇದನ್ನ ಮಾಡ್ಯಾರ.
ಹ್ಮ್ ಹಾ, ಮೊನಮೆಂಟ್ ಕೊಟ್ಟಾರ.
ಹಾಂ, ಆ ನಂತರ ಇದನ್ನ ಕೊಟ್ಟಾರ.
ಹ್ಮ್ ಹ್ಮ್ ಮತ್ತೆ ಪದಕಗಳೇನು ಕೊಟ್ಟಾರ?
ಏನು ಯಾಕಿಲ್ಲ ಅಯ್ಯೋ ಆ
ಬೆಳ್ಳಿ ಪದಕ, ಬಂಗಾರ ಪದಕ ಏನಿಲ್ಲ. ಬೆಳ್ಳಿ ಪದಕ, ಬಂಗಾರ ಪದಕ ಏನಿಲ್ಲ.
ಇಲ್ಲ ಬಂಗಾರ ಒಂದು ಲಕ್ಷ ರೂಪಾಯಿ ಇದನ್ನ ಮಾಡ್ಯಾರ ಅದು.
ಪ್ರಶಸ್ತಿ ಪತ್ರ ಐತಿ. ಒಂದ್ ಲಕ್ಷ ರೂಪಾಯಿ ಚೆಕ್ ಕೊಟ್ಟಾರ.
ಹ್ಞೂ, ಚೆಕ್ ಕೊಟ್ಟಾರ.
ಹ್ಮ್ ಒಂದ್ ಲಕ್ಷ ರೂಪಾಯಿ
ಅದು ಇಲ್ಲೇ ಇಟ್ಟಿನ ತರ್ತೀನಿ.
ಇರ್ಲಿ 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 ಇರ್ಲಿ, ಕರ್ ತಗೊಂಡು.
ಹ್ಞೂ, ಆ ನಂತರ ಅವರು
ಆ ಪ್ರಶಸ್ತಿ ಒಂದು ಲಕ್ಷ ರೂಪಾಯಿ ಚೆಕ್ ಕೊಟ್ಟಾರ ಮತ್ತು ಪ್ರಶಸ್ತಿ ಪತ್ರ ಕೊಟ್ಟಾರ.
ಹ್ಞೂ ಅದು ಯಾವುದು ಹ್ಞೂ ಇವರು ಸಿನಿಮಾದವ್ರು ಅವ್ರಿಗೆ ಕೊಡ್ತಾರಲ್ಲ ಅನುಬಂಧ.
ಮೊನಾಮೆಂಟ್ ಎಷ್ಟೇ ಅಂತ ಕೊಟ್ಟಾರ. Anubandha Award ಅಂತ ಕೊಟ್ಟಾರ. Anubandha Award, ಹೌದು.
ಹ್ಞೂ,
ಪುನೀತ್ ರಾಜ್ಕುಮಾರ್ ಹೆಸರಿನ ಕಲರ್ಸ್ ಕನ್ನಡಿಗ ಪ್ರಶಸ್ತಿ ಪಡೀತಿರೋ ಗಟ್ಟಿಗಿತ್ತಿ Guramma Sankinmath.
ಅವ್ರು ಒಂಬತ್ತು ವರ್ಷದವ್ರು ಇದ್ದಾಗನ ಬಾಲ್ಯ ವಿವಾಹ ಆದ್ರಿ.
ಬಾಲ್ಯದಲ್ಲೇನೆ ವಿಧವೆಯಾದರು.
ನನಗೆ ನೌಕರಿ ಕೊಡಿಸಿದ್ರು. ನಾನು ಊಟ ಮಾಡ್ತೀನಿ ಅಂದ್ರೆ ಅವ್ರನ್ನ ಸ್ಮರಿಸ್ಕೊಂಡೇ ಊಟ ಮಾಡ್ತೀನಿ.
ನನಗಾಗ ನೋಡಿ ಇನ್ನೊಬ್ಬರಿಗೆ ಆಗಬಾರ್ದು. ನಾ ಬಾಲ್ಯ ಎರಡು ನೂರು ತಡೆಗಟ್ಟಿನಿ. ಮಹಿಳೆಯರಿಗೆ ಹೇಳ್ತೀನಿ, ಕಲಿತ ನಾರಿ ಮನೆಗೆ ಉಪಕಾರಿ.
Anubandha Awards ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಸಂಜೆ ಏಳು ಗಂಟೆಗೆ.
ಯಾರು ಯಾರು ಕರ್ಕೊಂಡು ಹೋದ್ರ ನಿಮ್ಮನ್ನ ಅಲ್ಲಿಗೆ?
ಅಲ್ಲೇ ಇವರು ಒಬ್ಬರು ನಿರ್ದೇಶಕರು
ಯಾರವರು?
ಯಾರ ಅಂದ್ರೆ ನೋಡಪ್ಪ ಅವ್ರಿಗೆ ಕಲ್ಬುರ್ಗಿಯಾಗ.
ಇಲ್ಲಿ ಫೋನ್ ಹಚ್ಚಿದ್ರು ಏನ್ ಮನೆಗೆ ಬಂದಿದ್ರು?
ಆ ನಂತರ ಇನ್ನೊಬ್ಬ ಈ ಸಿನಿಮಾದವರು
ಅಲ್ಲಿ ಮಂದಿ ನಿಮ್ಮನ್ನ ಹೆಂಗ್ ಕಂಡ್ರ? ನಿಮ್ಮನ್ನ ನಿಮ್ಗೆ ನಿಮಗೆ ಹೆಂಗ್ ಗೌರವ ಕೊಟ್ರ ಅಲ್ಲಿ?
ಏನ್ರಿ ಭಾರಿ ಮಾಡಿ
ಬಹಳ ಗೌರವ ಕೊಟ್ರ? ಎಲ್ಲಾ ಜನ ಮಾತಾಡ್ಸಿದ್ರ?
ಐದು ಮಂದಿ ಹೋಗಿದ್ದೀವಿ. ಕಾಲ್ ಮಾಡಿದ್ರು ನನ್ನ ಸಲ.
ಹ್ಮ್ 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 ಹ್ಮ್
ಇಲ್ಲೇ ಒಬ್ಬ ಪತ್ರಕರ್ತ ಅದಾನ ಹಡಪದ ಪ್ರವೀಣ, ಅವಾಗೆಲ್ಲ ಇದು ಮಾ ಎಂಟು ದಿನ ಶೂಟಿಂಗ್ ಆಗೈತಿ ಮನೆ.
ಹ್ಮ್
ಹೈಸ್ಕೂಲ್ನಾಗ ಆಗೈತಿ, ಆ ನಂತರ ಕನ್ನಡ ಶಾಲ್ಯಾಗ ಆಗೈತಿ, ಅಲ್ಲಿ ಗುಡ್ಡಕ್ಕೆ ಕರ್ಕೊಂಡು ಹೋಗಿ ಮಾಡ್ಯಾರ.
ಹ್ಮ್ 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 ಅಲ್ಲಿ ಹೋಗಿ ಸ್ಟುಡಿಯೋದಾಗ ಹೋಗಿ ನೀವು ಪ್ರಶಸ್ತಿ ತಗೊಂಡ್ರಿ.
ಅಯ್ಯಯ್ಯೇ ಭಾಳ ಐತಿ ಅದು ಕಂತ್ರಾಟ. ಏನು ಈಗ ಇನ್ನು ಮೇಲೆ ಹಾಕ್ಕಾರ ನೋಡ್ರಿ. ಹ್ಞೂ ಇನ್ಮೇಲೆ ಈಗ ನಿನ್ನೆ ಬೆಳಿಗ್ಗೆ ಬಂದೀವಿ, ಮೊನ್ನೆ ಬೆಳತನ ಅಲ್ಲಿ ಕಾರ್ಯಕ್ರಮ ಎಲ್ಲ ಅಷ್ಟೇ ವ್ಯವಸ್ಥೆ ಮಾಡಿದ್ರು.
ಹಾಕ್ತಾರೆ ಬರ್ತೈತಿ. ಹ್ಮ್ ಬೆ- ಬೆಂಗಳೂರಿಂದ. ಹ್ಮ್ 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 ಈ ಶೂಟಿಂಗ್ ಆಗೈತಿ
ಆದ್ರೆ ಎಲ್ಲದಕ್ಕಿಂತ ನಂದ ಫಸ್ಟ್ ಆತ ಅಲ್ಲಿ.
ನಿಂದ ಅಲ್ಲಿ ನಿಮ್ಮದ ಫಸ್ಟ್ ಆತ.
ನಮ್ಗತೆ ಕೆಲವು ಮಂದಿ ಮೂರ್ನಾಲ್ಕು ಮಂದಿನ ಆಯ್ಕೆ ಮಾಡಿದ್ರು ಅವರು, ಯಾರ್ಯಾರು ಏನೇನು ಮಾಡ್ಯಾರಂತ.
ಹ್ಮ್ ಹ್ಮ್
ಆದ್ರೆ ಅದ್ರಾಗ ಮಾತ್ರ ಅಮ್ಮಾರಿ ಹೊತ್ತ ಬಿಟ್ಟವ ಸಾಹೇಬ್ ನಾನು.
ಹ್ಮ್ ಅಲ್ಲ, ಅಲ್ಲಿ ನೀವು ಫಸ್ಟ್ ಬಂದ್ರಿ, Anubandha Award ನೀವು ಫಸ್ಟ್ ಬಂದ್ರಿ.
ಆ ಹ್ಞೂ ಅದು
ಹಾ, ಒಟ್ಟು ನೀವು ಹುಟ್ಟಿದಿಂದ ಎಲ್ಲಾ ಪ್ರಶಸ್ತಿಗೂ ನಿಮ್ಮದ ಫಸ್ಟ್ ಹೆಸರು ಬರ್ತದೆ ಅಂದಂಗಾತು.
ಒಂದು ನೂರ ಇದ್ರಾಗ ಐತಿ ನೋಡು, ಒಂದು ನೂರ ಹದಿನಾರು ಹದಿನೆಂಟು ಪ್ರಶಸ್ತಿ ಬಂದವ.
ಹ್ಮ್
ಇಡಾಕ ಜಾಗ ಇಲ್ಲ.
ಕೇಳ್ರಿ ಅಮ್ಮವ್ರಿಗೆ.
ಅಲ್ಲ, ಸುಳ್ಳು ಹೇಳುದು ನಾನು.
ಹ್ಮ್
ಈಗ ಮ್ಯಾಲೆ ಅಲ್ಲಿ ಕದ ತೆರೆದಿದ್ರೆ ಅಲ್ಲಿ ಎರಡು ಕೋಲಿ ಪೂರ್ತಿ ತುಂಬ್ಯಾವ.
ಹ್ಮ್
ಆಚೆ ಕಡೆ ತೋರಿಸ್ತೀನಿ ಅಲ್ಲಿ, ಆಚೆ ಕಡೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಎಲ್ಲಿ ಇಡ್ಬೇಕು ಇಂಥವೆಲ್ಲ ಬೆನ್ನು ಒತ್ತಡಕ್ಕೆ ಎಲ್ಲಿ ಬೇಕು ಅಲ್ಲಿ ಇಟ್ಟಿನಿ, ಅಲ್ಲಿ ನೋಡ್ಬೇಕು.
ಅಷ್ಟು ಪ್ರಶಸ್ತಿಗಳದಾವ.
ಹ್ಞೂ
ಸುಮಾರು ನೂರಕ್ಕಿಂತ ಜಾಸ್ತಿ ಪ್ರಶಸ್ತಿಗಳನ್ನ ಅಮ್ಮವ್ರಿಗೆ ಮುಡಿಯೇರ್ಯಾವ ಅಂತ ಹೇಳ್ತಾರ ಅವರು.
ಹ್ಞೂ ಎಲ್ಲ ಅಂದ್ರೆ ನಾ ಮಾಡಿದ್ದು ಕೆಲಸ ಎಲ್ಲ ಇಲಾಖೆದಾಗೂ ಮಾಡೀನಿ, ಅದಕ್ಕೆ ಇಷ್ಟು ಪ್ರಶಸ್ತಿ ಬಂದವು.
ತೋರ್ಸಾಕ. ಹ್ಮ್ ಮಾಡಿರಿ. ಹ್ಮ್
ಕ ಶಿಕ್ಷಣ ಇಲಾಖೆದಾಗ ಡಿ ಪಿ ಪಿಯಾಗ ಡೈರೆಕ್ಟರ್ ಆಗಿ ಕೆಲಸ ಮಾಡೀನಿ.
ಹ್ಮ್ ಹ್ಮ್
ನನ್ನ ಸಂಪನ್ಮೂಲ ವ್ಯಕ್ತಿ ಅಂತ ತಗೊಂಡಿದ್ರು ಗುದ್ಗೆನಾರ್ ಬಾಯಿ ಅವರು.
ಹ್ಮ್ ಹ್ಮ್
ಆ ನಂತರ ಶಿಕ್ಷಣ ಇದೆ ಅಂದಾಗ ಕೆಲಸ ಮಾಡೀನಿ, ಅದ್ರ ಬಗ್ಗೆ ಬರ್ದೀನಿ ನೋಡಿ ಕವನ.
ಹ್ಮ್ ಹ್ಮ್
ಆ ನಂತರ ಕೈಗಾರಿಕೆ ಇದ್ರೊಳಗೆ ನಾಲ್ಕು ವರ್ಷ ಮಹಿಳೆಯರಿಗಿನ್ನ ಈಗ ಅದು ಕಟ್ಟಡ ನಡೆಯುತ್ತೆ ಅಂತ ಬಿಟ್ಟಿನಿ. ಇರ್ಲಿಕ್ಕೆ ದಿನ ಕಲ್ಸೋದೈತೆ ಐತಿ, ಹೊಲಿಗೆ ಹೆಣಿಗಿ ಅದು.
ಹ್ಮ್ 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 ಈಗೂ ಕಲಿಸ್ತೀರಿ ಈ ವಯಸ್ಸಿನಾಗ?
ಹಾಂ, ಅದೇ ಮತ್ತೆ ಈಗ ಒಬ್ಬಾಕಿನ ತೊಗೊಂಡಿರ್ತೀನಿ, ಮೂಕವ್ವ ಅಂತ ಅಂತೀನಲ್ಲ ಮಂಜುಳ, ಭಾಳ ಫೇಮಸ್.
ಹಾ ಹ್ಮ್ ಹ್ಮ್
ನನ್ನ ಕೈಯಾಗ ಎರಡು ವರ್ಷ ಕಲ್ಸೀನಿ ಆಕಿ.
ಹ್ಮ್.
ಆಕಿ ನೋಡ್ಬಿಟ್ರೆ ದಿಕ್ ತಪ್ಪ ಒಮ್ಮೆ ಬಂದು ಆಕಿದ ಶೂಟಿಂಗ್ ಮಾಡ್ಕೊಂಡು ಹೋಗ್ಬೇಕಂತ.